Hello everyone, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ಇವತ್ತಿನ ಬಂದು ಇನ್ನೊಂದು ವ್ಲಾಗ್ಗೆ ನಿಮಗೆ ಸ್ವಾಗತ ಕೋರ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, please do subscribe my channel ಅಂತ ಹೇಳ್ತಾ, ನನ್ನ ಒಂದು ಈ ಸೀರಿಯಲ್ ಏನು ವ್ಲಾಗ್ಸ್ ಹೋಗ್ತಾ ಇದೆ, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇವತ್ತಿನ ಒಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ ಅಂತ ಹೇಳ್ತಾ, ಏನು ಇವತ್ತಿನ ಸೀರಿಯಲ್ ಅಮೃತಧಾರೆ ಸೀರಿಯಲ್ ಕತೆ ಅಂತ ಅಂದರೆ, ಇವಾಗ ಇಬ್ಬರೂ ಮತ್ತು ಗೌತಮು ಮತ್ತು ಭೂಮಿಕಾ ಇಬ್ಬರೂ ಅಲ್ಲಿ ಒಂದು ಏನು ಬುದ್ಧ ಇರೋ ಇದಕ್ಕೆ ಟೆಂಪಲ್ಗೆ ಬಂದಾಗ ಅವನು ಭೂಮಿಕಾನೇ ಸಿಗಲಿ, ನಾನು ಇಷ್ಟು ದಿನದಿಂದಾನು ಭೂಮಿಕಾನೇ ಸಿಗಬೇಕು ಅಂತ ಬೇಡ್ಕೊತಾ ಇರೋದು, ಅದನ್ನೊಂದು ಬಿಟ್ಟರೆ ನಂಗೆ ಬೇರೆ ಏನೂ ಬೇಡ ಅಂತ ಬುದ್ಧನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇರ್ತಾನೆ. ಮತ್ತು ಭೂಮಿಕಾನು ಅಲ್ಲೇ ಬಂದಿರ್ತಾಳೆ. ಇಬ್ರಿಗೂ ಅವರಿಬ್ರಿಗೂ ಒಬ್ರಿಗೊಬ್ರಿಗೂ ನಾನು ಇಲ್ಲಿದ್ದೀನಿ, ಅವಳು ಇಲ್ಲೇ ಗೌತಮ್ ಇದ್ದಾನೆ, ಇಲ್ಲೇ ಭೂಮಿಕಾ ಇದ್ದಾಳೆ ಅಂತ ಇಬ್ರಿಗೂ ಗೊತ್ತಿರಲ್ಲ. ಭೂಮಿಕಾ ಸಹನು ನನಗೆ ಗೌತಮ್ ಚೆನ್ನಾಗಿರಬೇಕು ಎಲ್ಲೇ ಇದ್ರೂ ಅಂತ ಹೇಳಿ ಅವಳು ಕೂಡ ಈ ಥರ ಪ್ರೇಯರ್ ಮಾಡ್ಕೊತಾ ಇರ್ತಾಳೆ ಬುದ್ಧನ ಹತ್ರ. ಇಬ್ರದ್ದು ಸೇಮ್ ಪ್ರೇಯರೇ ಇರುತ್ತೆ. ಇದ್ದಾಗ ಅಲ್ಲಿಂದ ಅವರು ಹೊರಡ್ತಾರೆ. ಹೊರಟ ಮೇಲೆ ಅವನು ಅವ್ರ ಮಗನೂ ಏನಿರ್ತಾನಲ್ಲ ಅವ್ನು ಮೀಟ್ ಮಾಡ್ತಾನೆ. ಅದು ನೋಡೇ ಇರ್ತೀರ ನೀವು ಎಪಿಸೋಡ್ನ. ಅದಕ್ಕೋಸ್ಕರ ಏನು ಅವ್ರು ಪ್ರೇ ಮಾಡ್ಕೊಂಡಿರ್ತಾರಲ್ವ ಆ ಬುದ್ಧನ ಒಂದು ಟೆಂಪಲಲ್ಲಿ, ಅದು ಆ ಬುದ್ಧ ದೇವರು ಅವ್ರಿಗೆ ಒಂದು ಬೇಗ ಅವರ ಪ್ರಾರ್ಥನೆಗೆ ಫಲ ಕೊಟ್ಟ ಅಂತಲೇ ಹೇಳ್ಬೋದು. ಇವತ್ತಿನ ಸಂಚಿಕೆಯಲ್ಲಿ ಅದೇ ಇದೆ. ಇನ್ನೊಂದು ಏನಾಗತ್ತೆ ಅಂತಂದರೆ, ಸ್ಕೂಲಲ್ಲಿ ಮಕ್ಕಳು ಏನು ಮಾಡ್ತಾ ಇರ್ತಾರೆ, ಸ್ಮೋಕ್ ಮಾಡ್ತಾ ಇರ್ತಾರೆ. ಸ್ಮೋಕ್ ಮಾಡುವಾಗ ಭೂಮಿಕಾ ಟೀಚರ್ ಆಗಿರ್ತಾಳಲ್ವ, ಅದಕ್ಕೆ ಏನು ಮಾಡ್ತಾ ಇದ್ದೀರಾ, ಈ ಥರ ಸ್ಮೋಕ್ ಮಾಡೋದೆಲ್ಲ ತಪ್ಪಲ್ವಾ, ಮಕ್ಕಳು ಸ್ಟೂಡೆಂಟ್ಸ್ ಆಗಿ ನೀವು ಸ್ಮೋಕ್ ಮಾಡಬಾರ್ದು ಅಂತ ಹೇಳಿದಾಗ ಎಲ್ಲ ಬೇರೆ ಮಕ್ಕಳು ಏನು ಮಾಡ್ತಾರೆ, ಸಾರಿ ಸಾರಿ ಅವಳಿಗೆ ಸಾರಿ ಕೇಳ್ಬಿಟ್ಟು, ಟೀಚರ್ ಅಲ್ವಾ, ಸಾರಿ ಕೇಳಿಬಿಟ್ಟು ಅಲ್ಲಿಂದ ಹೋಗ್ತಾರೆ. ಇನ್ನೊಬ್ಬನೇನಿರ್ತಾನಲ್ಲ, ಇನ್ನೊಂದು ಹುಡುಗ, ಅವನು ತುಂಬ ಅಂದರೆ ಇವಾಗೆಲ್ಲ ಗೊತ್ತಲ್ವಾ, ಈ ಥರ ಸ್ವಲ್ಪ ಪಾಲಿಟಿಕ್ಸಲ್ಲಿರೋ ಮಕ್ಕಳು, ಸ್ವಲ್ಪ ಸೌಂಡ್ ಪಾರ್ಟಿ ಮಕ್ಕಳು, ನಮ್ಮದೇ ನಡೆಯುತ್ತೆ, ನಮ್ಮ ಮನೇಲಿ ಯಾರು ಬಂದ್ರೂ ಏನು ನಾವೇನು ಮಾಡಿದ್ರು ನಡೆಯುತ್ತೆ, ನಮ್ಮನ್ನು ಯಾರೇನು ಮಾಡ್ಕೊಳಕ್ಕಾಗಲ್ಲ ಅಂತ ಒಂದು ತಲೆಯಲ್ಲಿ ಕೆಟ್ಟ ಭಾವನೆ ಇರುತ್ತಲ್ವ, ಆ ಥರ ಮಕ್ಕಳು ಯಾರಿಗೂ ಮರ್ಯಾದೆ ಕೊಡಲ್ಲ, ರೆಸ್ಪೆಕ್ಟ್ ಕೊಡಲ್ಲ ಅಂತ ಅನ್ನೋದು ನಿಮಗೂ ಗೊತ್ತಿರುತ್ತೆ. ಆವಾಗ ಈ ಥರ ಎಲ್ಲ ಮಾಡಬಾರ್ದು ಅಂತಂದಾಗ ಇವಳೊಬ್ಳು ನನಗೆ ಹೇಳಕ್ಕೆ ಬರ್ತಾಳೆ ಅಂತ ಹೇಳಿಬಿಟ್ಟು ಆ ಟೀಚರ್ಗೆ, ಅಂದರೆ ಭೂಮಿಕಾ ಅನ್ನೋ ಒಂದು ಕ್ಯಾರೆಕ್ಟರ್ ಏನಿದೆಯಲ್ವ, ಆ ಟೀಚರ್ಗೆ ಅವನು ಸ್ಟೂಡೆಂಟ್ ಆಗಿರೋನು ಬೈತಾನೆ. ಅಂತ ಕೇಳಿಸ್ಕೊಂಡ್ಬಿಟ್ಟು ಟೀಚರ್ಗೆ ಈ ಥರ ಕೋಪ ಬರೋದು ಸಹಜ ಅಲ್ವಾ, ಸಹಜ ಆಗಿರೋದಕ್ಕೇ ಹೊಡಿತಾಳೆ ಅವಳು. ಹೊಡೆದಾಗ ಅವ್ನು ಸುಮ್ಮನೆ ಇರಬೇಕಲ್ಲ, ಗೊತ್ತಲ್ಲ ಅವನಿಗೆ ನಮ್ಮ ಮನೇಲಿ ಯಾರಾದರೂ ಬಂದು ಹೇಳಿದರೆ ಇವ್ರಿಗೆ ಸರಿಯಾದ ಇದು ಮಾಡಬೇಕು ಅಂತ, ಅವ್ರ ತಲೆಯಲ್ಲಿ ಅದೇ ಇರುತ್ತೆ, ನಾನೇನು ಮಾಡಿದರೂ ನಡೆಯುತ್ತೆ ಅಂತ. ಈ ಒಂದು ಸೀನ್ ನೋಡಿದಾಗ ನನಗನ್ಸಿದ್ದೇನು ಅಂತಂದರೆ, ನನ್ನ ಒಂದು ಲೈಫಲ್ಲಿ ಆಗಿರೋ ಒಂದು ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಇದ್ದರೆ, ಏನಾಗಿತ್ತು ಅಂತಂದರೆ, ನಾನು ಒಂದು ಟೀಚರ್ ಅಲ್ವಾ, ನಾನು ಸ್ಕೂಲಲ್ಲಿ ಕೆಲಸ ಮಾಡುವಾಗ ಏನಾಗಿತ್ತು ಅಂತ ಅಂದರೆ, ಇದೇ ಥರ ಒಂದು ಮಗು ಏನು ಮಾಡಿತ್ತು, ಒಂದು ಪೆನ್ಸಿಲ್ನ ತೊಗೊಂಡ್ಬಿಟ್ಟು ಶಾರ್ಪಾಗಿ ಮಾಡಿ ಕಳಿಸಿದ್ರು. ಬರೆಯೋದನ್ನು ಬಿಟ್ಬಿಟ್ಟು ಅದನ್ನು ತೊಗೊಂಡ್ರು ಎಲ್ಲರ ಕಣ್ಣಲ್ಲಿ ಚುಚ್ಚಕ್ಕೆ ಹೋಗ್ತಾ ಇದ್ಲು ಅವಳು. ಚುಚ್ಚಕ್ಕೆ ಹೋದಾಗ ನಾನು ಅವಳಿಗೆ ಸ್ವಲ್ಪ ಗದ್ರದೆ, ಈ ಥರ ತಪ್ಪು, ಈ ಥರ ಮಾಡಬಾರ್ದು, ಈ ಥರ ಚುಚ್ಚಿದ್ರೆ ಏನಾದರೂ ಆದರೆ ಕಷ್ಟ ಆಗತ್ತೆ ಅಂತ. ಕಷ್ಟ ಆಗತ್ತೆ ಹೌದು ನಿಜ. ಇದು ಇವಾಗ ಏನಾಗಿರುತ್ತಂದರೆ, ನಮಗೆ ಒಂದು ಕ್ಲಾಸ್ ಕೊಟ್ಟಿರ್ತಾರೆ ಅಂತ ಅಂದರೆ ಆ ಒಂದು ಕ್ಲಾಸ್ ಟೀಚರ್ದೇ ಆಗಿರುತ್ತೆ. ಮಕ್ಳಿಗೆ ಏನಾದರೂ ಆದರೆ ನಮ್ಮದೇ ಜವಾಬ್ದಾರಿ ಇರುತ್ತೆ. ನಾಳೆ ಪೇರೆಂಟ್ಸು ಯಾರ ಆ ಮಗು ಹೋಗ್ಬಿಟ್ಟು ಬೇರೆ ಮಗು ಕಣ್ಣಲ್ಲಿ ಏನಾದ್ರೂ ಅದನ್ನು ಚುಚ್ಚಿಬಿಟ್ರೆ ಅವರು ಬಂದು ನಮಗೆ ಕಂಪ್ಲೇಂಟ್ ಮಾಡ್ತಾರೆ, ನೀವೇನು ಮಾಡ್ತಾ ಇರ್ತೀರಾ ಅಂತ ಹೇಳಿ. ಮತ್ತು ಚಿಕ್ಕ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಅದಕ್ಕೋಸ್ಕರ ಆವಾಗ ನಾನು ಆ ಮಗುಗೆ ಗದರ್ದೆ. ಫಸ್ಟು ಹೇಳಿದೆ ಆ ಥರ ಮಾಡಬಾರ್ದು, ಈ ಥರ ತಪ್ಪು ಮಾಡೋದಂತ. ಆ ಮಗು ಕೇಳಲಿಲ್ಲ ನನಗೆ. ಚಿಕ್ಕ ಮಗು, ಚಿಕ್ಕ ಮಗು ಅಂದ್ರೂ ನರ್ಸರಿ ಮಗು. ಆ ಮಗುಗೆ ಈ ಥರ ಮಾಡಬಾರ್ದು ಅಂತ ಹೇಳಿದಾಗ ಆ ಮಗು ಅದನ್ನೇ ಮಾಡ್ತಾಯಿತ್ತು. Because ಅವ್ರ ಮನೆಯಲ್ಲಿ ಅವಳಿಗೆ ತಪ್ಪು ಮಾಡಿದಾಗ ಒಂದೇ ಮಗು ಆಗಿರೋದ್ರಿಂದ ಈ ಥರ ಮಾಡಬಾರ್ದು ಅಂತ ಹೊಡೆದು ಬಡ್ದು ಏನೂ ಅವ್ರಿಗೆ ಅಷ್ಟು ಕಲಿಸಿಲ್ಲ ಅಂತ ಅಂದ್ಕೊತೀನಿ. ತಪ್ಪು ಇದು ಮಾಡೋದು ಅಂತಲೂ ಹೇಳಿಲ್ಲ. ಅದಕ್ಕೆ ಆ ಮಗು ತಿರ್ಗಾ ನನಗೆ ಆ ಪೆನ್ಸಿಲ್ ತೊಗೊಂಡು ಚುಚ್ಚಕ್ಕೆ ಬಂತು. ಅದಕ್ಕೆ ನಾನು ಇನ್ನೂ ಜಾಸ್ತಿ ಈ ಥರ ಶೌಟ್ ಮಾಡಿದೆ, ಏನು ಈ ಥರ ಮಾಡ್ತೀಯಾ, ಈ ಥರ ಮಾಡಬಾರ್ದು, ಈ ಥರ ಆದರೆ ಇದು ಬ್ಯಾಡ್ ಹ್ಯಾಬಿಟ್ಟು ಅಂತ ಹೇಳಿಬಿಟ್ಟು. ಅದು ಮಗು ಏನು ಮಾಡಿದೆ, ಒಂದು ಏಟು ಹಾಕಿದೆ, ಈ ಥರ ಮಾಡೋದು ತಪ್ಪು ಅಂತ ಹೇಳಿಬಿಟ್ಟು. ಏಟು ಹಾಕಿದಾಗ ಆ ಮಗು ಹೋಗ್ಬಿಟ್ಟು ಮನೇಲಿ ಹೇಳಿದೆ, ನನಗೆ ಈ ಥರ ಟೀಚರು ಹೊಡೆದ್ರು ಅಂತ ಹೇಳಿಬಿಟ್ಟು. ನೆಕ್ಸ್ಟು ಆ ಪೇರೆಂಟ್ಸು ಬಂದು ಕಂಪ್ಲೇಂಟ್ ಮಾಡಿ ನನಗೆ ಆಫೀಸ್ ರೂಮಲ್ಲಿ ಕರೆಸ್ಬಿಟ್ಟು, ನೀವು ಮಗುಗೆ ಏನಕ್ಕೆ ಹೊಡೆದಿದ್ದೀರಾ ಅಂತ. ಕ್ಯಾಮ್ರಾ ಎಲ್ಲ ಹಾಕಿದ್ರು. ನಾನೇನಕ್ಕೆ ಹೆದರಬೇಕು, ನಾನೇನು ಸುಮ್ಮನೆ ಸುಮ್ಮನೆ ಮಾಡಲಿಲ್ವ. ಅದಕ್ಕೆ ಕ್ಯಾಮ್ರಾನಲ್ಲಿ ಫುಟೇಜ್ ಚೆಕ್ ಮಾಡಿ ಸರ್, ಇವಳು ಈ ಮಗು ಪೆನ್ಸಿಲ್ ತೊಗೊಂಡ್ಬಿಟ್ಟು ಶಾರ್ಪ್ ಆಗಿರೋದು ಎಲ್ಲರ ಕಣ್ಣಲ್ಲಿ ಚುಚ್ಚಕ್ಕೆ ಹೋಗ್ತಾಯಿತ್ತು, ನಾನು ಎಷ್ಟು ಹೇಳಿದ್ರು ಕೇಳಿಲ್ಲ, ಅದಕ್ಕೆ ಒಂದು ಏಟ್ ಹಾಕಿದ್ದೀನಿ, ಹಾಕಿಲ್ಲ ಅಂತ ಹೇಳಿಲ್ಲ. ಅದಕ್ಕೆ ತಿರ್ಗಾ ನನಗೂ ಚುಚ್ಚಕ್ಕೆ ಬಂತು. ಅದಕ್ಕೆ ನಾನು ಈ ಥರ ಗದ್ರಿದ್ದೀನಿ, ಈ ಥರ ಮಾಡೋದು ತಪ್ಪಲ್ವಾ ಅಂತ ಅಂದಾಗ ಇಲ್ಲಿ ಏನಾಗತ್ತೆ ಅಂತಂದರೆ, ಮ್ಯಾನೇಜ್ಮೆಂಟ್ಗೆ ಟೀಚರ್ಸು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಅವ್ರಿಗೆ ಬೇಕಾಗಿರೋದು ಅಡ್ಮಿಷನ್ಸು ಮತ್ತು ದುಡ್ಡು. ಇವಾಗ ಇದೊಂದು ಅಡ್ಮಿಷನ್ ಹೋಗ್ಬಿಟ್ರೆ ದುಡ್ಡು ಹೋಗ್ಬಿಡತ್ತೆ, ಈ ಥರ ನಮಗೆ ಈ ಥರ ಸ್ಕೂಲ್ ಹಂಗಿದೆ ಹಿಂಗಿದೆ ಅಂತ ಬೇರೆ ಥರ ಹೇಳ್ತಾರೆ ಅಂತ. ಪೇರೆಂಟ್ಸಿಗೆ ಬೇಕಾಗಿರೋದು ಅವ್ರ ಮಕ್ಕಳು ಏನು ಮಾಡಿದ್ರು ಅವ್ರ ಮಕ್ಕಳನ್ನ ಹೊಡಿಬಾರ್ದು ಅಂತ. ಈ ಥರ ರೂಮರ್ಸ್ ಜಾಸ್ತಿ ಬಂತು. ನಾನೇ ನನ್ನ ಮಕ್ಕಳನ್ನ ಹುಟ್ಟಿದಾಗಿಂದ ಒಂದು ಏಟು ಹೊಡೆದಿಲ್ಲ, ಇವರೇನು ಹೊಡೆಯೋದು? ಪೇರೆಂಟ್ಸ್ ನೀವು ಅರ್ಥ ಮಾಡ್ಕೊಳ್ಳಿ, ಟೀಚರ್ಸು ಮಕ್ಕಳನ್ನ ಹೊಡೆದು ಬಡ್ದು ಬುದ್ಧಿ ಹೇಳಿ ಒಂದು ಡಿಸಿಪ್ಲಿನ್ ಕಲಿಸಿದ್ರೆ ನಾಳೆ ಒಳ್ಳೆ ಪ್ರಜೆ ಆಗಿ ಅವರು ಬರ್ತಾರೆ. ಈ ಥರ ತಪ್ಪು ಮಾಡಿದಾಗ ಬುದ್ಧಿ ಹೇಳಬೇಕು, ಹೇಳಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ನಿಮಗೆಲ್ಲ. ಟೀಚರ್ಸ್ನ ನೀವು ಬೈಬೋದು, ಟೀಚರ್ಸ್ಗೆ ಆ ಸ್ಕೂಲಿಂದ ಕೆಲಸದಿಂದ ತೆಗಿಬೋದು, ಬಟ್ ಒಬ್ಬ ಟೀಚರಾಗಿ ಯಾವ ಟೀಚರು ಇದನ್ನ ಒಪ್ಕೊಳ್ಳಲ್ಲ. ತಪ್ಪು ಮಾಡಿದಾಗ ಬುದ್ಧಿ ಹೇಳೇ ಹೇಳ್ತಾರೆ, ಒಂದು ಏಟ್ ಹಾಕೇ ಹಾಕ್ತಾರೆ. ಅವರೇನು ನಿಮ್ಮ ಮಗುಗೇನು ರಕ್ತ ಬರೋ ಥರ ಹೊಡೆದಿದ್ದಾರ? ಇಲ್ವಲ್ಲ. ತಲೆ ತೊಗೊಂಡು ಹೋಗ್ಬಿಟ್ಟು ಏನಾದರೂ ಡೆಸ್ಕಿಗೆ ಇದು ಮಾಡಿದ್ದಾರ, ಬೋರ್ಡಿಗೆ ಇದು ಅದೇನಿಲ್ವಲ್ಲ. ಒಂದು ಏಟ್ ಹಾಕೋಕ್ಕೂ ಅವ್ರಿಗೆ ಸ್ವಾತಂತ್ರ್ಯ ಇಲ್ಲ ಅಂತಂದರೆ ಆ ಟೀಚರ್ ಕೆಲಸನೇ ವೇಸ್ಟು ಅಂತ ಹೇಳ್ತೀನಿ. Because teacher ಕೆಲಸ ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳೋದು. ನನಗೆ ಈ ಥರ ತುಂಬ ಕಂಪ್ಲೇಂಟ್ಸ್ ಬಂದಿದೆ. ಬಟ್ ನಾನೇ ಏನಕ್ಕೆ ಹೆದರಬೇಕು? ನಾನು ತಪ್ಪು ಮಾಡಿದರೆ ಹೆದರ್ಬೇಕಲ್ವ? Because ಕ್ಯಾಮ್ರಾಸ್ಗಳಿರುತ್ತೆ, ತಪ್ಪು ಮಾಡಿದಾಗ ಗದರ್ತೀವಿ, ಸಾಫ್ಟಾಗಿ ಹೇಳ್ತೀವಿ. ಸಾಫ್ಟಾಗಿ ಹೇಳಿಲ್ಲ ಕೇಳಿಲ್ಲ ಅಂತಂದರೆ ಗದರ್ತೀವಿ, ಗದ್ರದಾಗೂ ಕೇಳಿಲ್ಲ ಅಂದರೆ ಒಂದೇಟ್ ಹಿಂಗೆ ಅನ್ಕೊತೀವಿ ಅಷ್ಟೇ, ಅದೇನು ಜೋರಾಗಿ ಅಂದ್ಕೊಂಡಿರಂಗಿಲ್ಲ ನಾವು. ಇದನ್ನು ಪೇರೆಂಟ್ಸು ಅರ್ಥ ಮಾಡ್ಕೋಬೇಕು. ಟೀಚರ್ಸು ತಪ್ಪು ಮಾಡಿದಾಗ ನಮ್ಮ ಮಕ್ಕಳಿಗೆ ಬುದ್ಧಿ ಹೇಳ್ತಾರೆ, ಹೇಳಿ ಅದಕ್ಕೇ ಕಳಿಸೋದು, ಅದಕ್ಕೇ ಸ್ಕೂಲ್ ಅಂತ ಇರೋದು. ಒಂದು ಡಿಸಿಪ್ಲಿನ್ ಆಗಿ ಮಕ್ಕಳು ಇರಲಿ, ಡಿಸಿಪ್ಲಿನ್ ಕಲೀಲಿ, ಒಳ್ಳೆ ಬುದ್ಧಿ ಕಲೀಲಿ ಅಂತಲೇ ಕಳಿಸೋದು. ಬಟ್ ಇವಾಗಿನ ಪೇರೆಂಟ್ಸು, ಕೆಲವೊಂದಿಷ್ಟು ಜನ ಪೇರೆಂಟ್ಸು ಹೇಗಿದ್ದಾರೆ ಅಂತ ಅಂದರೆ, ಅವ್ರ ಮಕ್ಕಳಿಗೆ ಹೊಡಿಬಾರ್ದು, ಏನು ಅನ್ಬಾರ್ದು ಆತೆ. ಮತ್ತು ಮ್ಯಾನೇಜ್ಮೆಂಟ್ಗೆ ದುಡ್ಡು ಬೇಕು, ಅಡ್ಮಿಷನ್ ಬೇಕು, ಟೀಚರ್ಗೆ ಪ್ರೆಷರ್ ಹಾಕ್ತಾರೆ. ಟೀಚರು ಪಾಪ ಏನು ಮಾಡಬೇಕು ಅವರು? ಅವ್ರ ಎಥಿಕ್ಸ್ನ ಎಲ್ಲ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗಬೇಕಲ್ವಾ? ನಾನು ನನ್ನ ಎಥಿಕ್ಸ್ನ ಆ ಥರ ಬಿಡಲ್ಲ. ನನ್ನ ಕೆಲಸ ಹೋದರೂ ಪರವಾಗಿಲ್ಲ, ನಾನು ಒಳ್ಳೆಯದನ್ನೇ ಮಕ್ಕಳಿಗೆ ಕಲಿಸ್ತೀನಿ. ನನ್ನ ಮಕ್ಳಿಗೂ ಹಾಗೆ ಒಳ್ಳೆಯದನ್ನೇ ಹೇಳ್ಕೊಡ್ತೀನಿ. ನನ್ನ ಮಕ್ಕಳಿಗೂ ಸ್ಕೂಲಲ್ಲಿ ಟೀಚರ್ಸ್ ಏನಾದ್ರೂ ಹೊಡೆದ್ರೆ ಮಾಡಿದರೆ, ನೀನೇನು ತಪ್ಪು ಮಾಡಿದ್ದೆ ಫಸ್ಟ್ ಹೇಳು, ಅವ್ರು ಕರೆಕ್ಟಾಗಿ ಮಾಡಿದರೆ ನೀನು ಈ ಥರ ತಪ್ಪು ಮಾಡಬಾರ್ದು ಅಂತ ನಾನು ಹೇಳ್ತೀನಿ ಹೊರತು ಟೀಚರ್ಸ್ ಬೈಯಕ್ಕೆ ಹೋಗಲ್ಲ. ನಿಮಗೂ ಈ ಥರ ಏನಾದ್ರೂ ಅನುಭವ ಆಗಿದೆಯಾ? ನನಗೆ ಕಮೆಂಟ್ ಮಾಡಿ. ಮತ್ತು ಟೀಚರ್ಸು ಮಕ್ಕಳು ತಪ್ಪು ಮಾಡಿದಾಗ ಬೈಯೋದು ಹೊಡೆಯೋದು ತಪ್ಪಾ ಏನು ಸರಿನಾ ಅಂತ ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ನನಗೆ ಈ ಒಂದು ಸೀನ್ ನೋಡಿದಾಗ ಟೀಚರ್ಸ್ಗೆ ಮರ್ಯಾದೆ ಇಲ್ಲ, ತುಂಬ ಪ್ರೆಷರ್ ಹಾಕ್ತಾರೆ ಒಂದು ಕೆಲಸ ಮಾಡೋ ಕಡೆ ಮ್ಯಾನೇಜ್ಮೆಂಟ್ನವರು ಅಂತ ನನಗೆ ಸಡನ್ನಾಗಿ ಒಂದು ಅನ್ನಿಸ್ತೋದು ಈ ಸೀರಿಯಲಲ್ಲಿ. ಇದನ್ನು ನೋಡಿದಾಗ ಅವನು ಮರ್ಯಾದೆ ಇಲ್ದಿರೋ ಏನು ಅಂತ ಅಂದರೆ, ಇವಳೊಬ್ಳು ಅಂತ ಅಂದಾಗ ನನಗೆ ಅದೇ ನಾ ಸ್ಕೂಲಲ್ಲಿ ಕೆಲಸ ಮಾಡುವಾಗ ನನಗೆ ಪೇರೆಂಟ್ಸ್ ಬಂದು ನೀವು ಯಾಕೆ ನನ್ನ ಮಗುನ ಹೊಡೆದ್ರಿ ಅಂತ ಅಂದಾಗ ನನಗೆ ಅದೇ ನೆನಪಾಯಿತು. ಟೀಚರ್ಸ್ಗೆ ಇವಾಗಿನ ಕಾಲದಲ್ಲಿ ಸ್ವಲ್ಪ ಬೆಲೆ ಕಡಿಮೆ, ಮ್ಯಾನೇಜ್ಮೆಂಟ್ನವ್ರು ಸಪೋರ್ಟ್ ಮಾಡಿದರೆ ಬೆಲೆ ಸಿಗತ್ತೆ. ಅವರು ಕರೆಕ್ಟಾಗಿ ಮಾಡಿದ್ದಾರೆ, ನಿಮ್ಮ ಮಗಳು ತಪ್ಪು ಮಾಡಿದ್ದಾಳೆ, ಅವರೇನು ಅಷ್ಟು ಜೋರಾಗಿ ಹೊಡೆದಿಲ್ಲ ಅಂತ ಸಪೋರ್ಟಿವ್ ಆಗಿರಬೇಕು. ಅದು ಸಪೋರ್ಟ್ ಮಾಡದೆ ಅವ್ರು ದುಡ್ಡಿಗೋಸ್ಕರ ಪೇರೆಂಟ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ಸೀನ್ ನೋಡಿದಾಗ ನನಗೆ ಆ ಸೀನ್ ಇಷ್ಟ ಆಯಿತು ಅಂತ ಹೇಳ್ತಾ ಅದು ಹೇಳ್ತಾರೆ. ಮತ್ತೆ ತಿರ್ಗಾ ಅವಳಿಗೇನು ಹಾಗೆ ಆಫೀಸ್ ರೂಮಿಗೆ ಕರೆಸ್ಬಿಟ್ಟು ನನ್ನ ಮಗನೇ ತಪ್ಪು ಮಾಡಿದರೆ ಏನಾಯಿತು, ಸಿಗರೇಟ್ ಸೇದಿದರೆ ಏನಾಯಿತು, ನಾವು ನೋಡ್ಕೊತೀವಿ ಹಾಗೆ ಹಿಂಗೆ ಅಂದಾಗ, ಅಲ್ಲ ಸರ್ ನೀವು ಈ ಥರ ತಪ್ಪು ಮಾಡಿದಾಗ ನೀವು ಈ ಥರ ಹೇಳಿಲ್ಲ ಅಂತ ಅಂದರೆ ಇದು ಮುಂದೆ ಅವನಿಗೆ ಫ್ಯೂಚರಲ್ಲಿ ತುಂಬ ಕಷ್ಟ ಆಗತ್ತೆ ಅಂತ ಹೇಳಿದಾಗ, ಅದೇನೇ ಆಗಲಿ ನಾವು ನೋಡ್ಕೊತೀವಿ ಅಂತ. ಪ್ರಭಾವಿಗಳಲ್ವಾ, ಈ ಥರ ಮಂತ್ರಿ ಮಗ ಅಂತಂದಾಗ ಏನು ಮಾಡಿದರೂ ನಡೆಯುತ್ತೆ ಅಂತ. ಮುಂದೆ ಒಂದಿನ ಸರಿಯಾಗಿ ಅವ್ರ ಫ್ಯೂಚರಲ್ಲಿ ಮಕ್ಕಳು ಕೆಟ್ಟಾಗ ಅವ್ರಿಗೆ ಗೊತ್ತಾಗತ್ತೆ, ಯಾರೇನೂ ಮಾಡೋಕ್ಕಾಗಲ್ಲ, ಕೆಡೋರ್ನ ಕೆಡಲಿ ಅಂತ ಬಿಟ್ಬಿಡಬೇಕು. ಇವಾಗಿನ ಕಾಲದಲ್ಲಿ ಜಾಸ್ತಿ ಬುದ್ಧಿ ಹೇಳೋಕ್ಕೆ ಹೋಗಬಾರ್ದು. ಅಂದರೆ ಪ್ರೆಸೆಂಟ್ ಇವಾಗ ಏನು ನಮ್ಮ ಸೊಸೈಟಿನಲ್ಲಿ ಏನು ನಡೀತಾ ಇದೆ ಅದನ್ನೇ ತೋರಿಸಿದ್ದಾರೆ ಸೀರಿಯಲಲ್ಲಿ ರಿಯಲಿಸ್ಟಿಕ್ ಆಗಿ ಅಂತ ನನಗನ್ನಿಸ್ತು. ನಿಮಗೆ ಎಷ್ಟು ಜನಕ್ಕೆ ಈ ಥರ ಗೊತ್ತು ಇದೆ, ನಿಮ್ಗೆ ಎಷ್ಟು ಇದೇ ಆಗಿದೆ ಅಂತ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಏನಾಗುತ್ತೆ, ಈ ಥರ ತುಂಬ ಭೂಮಿಕಾ ಆಚೆ ಕಡೆ ಬರ್ತಾಳೆ, ತುಂಬ ಫೈಲ್ಸ್ ಇಟ್ಕೊಂಡಿರ್ತಾಳೆ ಕೈಲಿ, ಕ್ವಶನ್ ಪೇಪರ್ ಅದು ಇದೆಲ್ಲ ಬಿದ್ದೋಗ್ಬಿಡತ್ತೆ. ಬಿದ್ದೋದಾಗ ಅದನ್ನೆಲ್ಲ ಸ್ಟೂಡೆಂಟ್ಸ್ ಎತ್ಕೊಡ್ತಾರೆ, thanks ಅಂತ ಹೇಳ್ತಾರೆ. ಅದೆಲ್ಲ ಎತ್ಕೊಂಡ್ಬಿಟ್ಟು ಗೌತಮು ಕೂಡ ಅಲ್ಲೇ ಇರ್ತಾರೆ. ಇದ್ದಾಗ ಅವಳು ಆಟೋ ಹತ್ತಿದಾಗ ಹತ್ತುವಾಗನೇ ಗೌತಮ್ ಭೂಮಿಕಾನ ನೋಡ್ಬಿಡ್ತಾನೆ. ನೋಡಿದಾಗ ನಾನು ಬೇಡ್ಕೊಂಡಿದ್ದು ಪ್ರಾರ್ಥನೆ ನನಗೆ ಫಲಿಸ್ತು ಅಂತ ಅಂದ್ಕೊಂಡ್ಬಿಟ್ಟು ಗೌತಮ್ ಭೂಮಿಕಾನ ನೋಡ್ತಾರೆ. ಅವನ್ನ ಹುಡುಕೊಂಡು ಆನಂದು ಮತ್ತು ಗೌತಮು ಇಬ್ಬರು ಸೇರಿಬಿಟ್ಟು ಭೂಮಿಕಾನ ಹುಡುಕ್ತಾರೆ ಅಂತ ಹೇಳ್ಬೋದು. ಮತ್ತು ಭೂಮಿಕಾಗೆ ತುಂಬ ನೆನಪು ಬರ್ತಾ ಇರತ್ತೆ. ಮಲ್ಲಿ ಬಂದುಬಿಟ್ಟು, ಏನು ಅಕ್ಕೋರೆ ನಿಮಗೆ ನೆನಪಾಗ್ತಾ ಇಲ್ವಾ ಗೌತಮು ಅಂತ ಕೇಳಿದಾಗ, ನೋಡ್ತಾ ಇದ್ದೀನಲ್ಲ ನೆನಪಾಗ್ತಾ ಇದೆ, ಯಾಕೆ ನೆನಪಾಗಲ್ಲ, ಪ್ರತಿದಿನ ಗೌತಮರ್ನ ಅಪ್ಪು ನಡವಳಿಕೆಯಲ್ಲಿ ಅವ್ನು ತಿನ್ನೋದ್ರಲ್ಲಿ ಅವ್ನು ಐಸ್ ಕ್ರೀಮ್ ಕೇಳ್ತಾನೆ, ಅವ್ರಿಗೂ ಅದೇ ಇಷ್ಟ ಅಂತ ಹೇಳಿ ದಿನ ದಿನ ನೋಡ್ತಾ ಇದ್ದೀನಿ, ಅಪ್ಪುನಲ್ಲಿ ಅವ್ರನ್ನ ಕಾಣ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಮಲ್ಲಿಗೆ ಭೂಮಿಕಾ ಹೇಳ್ತಾಳೆ, ಹಾಗೆ ಅಲ್ವಾ ಅಪ್ಪ ಹೇಗಿರ್ತಾನೆ ಮಕ್ಕಳು ಹಾಗೆ ಇರ್ತಾರೆ ಅಂತ ಹೇಳ್ಬೋದು. ಇದು ಕಾಮನ್ನು. ಅದರಲ್ಲಿ ತಾಯಿ ಮಕ್ಕಳನ್ನ ನೋಡೋದೇ ಹಾಗೆ, ಅವ್ರ ಇಷ್ಟ ಸ್ವಲ್ಪ ಅವ್ರು ಮಾಡೋ ಬಿಹೇವಿಯರ್ಸು, ಆಟ ಆಡೋದು, ಹೇಳೋದು, ಮಾತಾಡೋದು, ಆ ಥರ ಸ್ವಲ್ಪ ಅಪ್ಪನ ಥರನೇ ಇರತ್ತೆ ಅಂತ ಅವಳು ನಾನು ಕಾಣ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇವತ್ತಿನ ಸಂಚಿಕೆ ಇದೇ ಆಗಿರುತ್ತೆ. ಯಾರಿಗೆಲ್ಲ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಯಿತು, ಪ್ಲೀಸ್ ನನಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಎಪಿಸೋಡ್ ಏನಾಗುತ್ತೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, thank you.